ಒಂದು ಬೇಸಿಕಲಿ ನನಗೆ ಬಂದು ಕತೆ ಹೇಳಿದಾಗ they wanted to do this in Tamil and Kannada ಅಂತಂತ ಬಂದಿದ್ದು ಸ್ಟೋರಿ ನಮಗಿದು. ಸೊ ಅಕಾರ್ಡಿಂಗ್ ಟು my ನನಗಿರೋ ನಾಲೆಜಲ್ಲಿ ನಾನು ಹೇಳ್ತಾ ಇದ್ದೀನಿ, I am trying to collect what the discussion, ಏನೇನು ಡಿಸ್ಕಷನ್ ಆಯ್ತು ನಮ್ಮದು ಮಧ್ಯದಲ್ಲಿ ಅಂತ ಹೋದಾಗ ಅಲ್ಲಿ ಬಿಗ್ ಬಾಸ್ ವಿನ್ನರ್ನ ಹಾಕೊಂಡು ಮಾಡಬೇಕು ಅನ್ನೋ ಬಿಟ್ಸ್ ಈ ಥರ ಬರ್ತಿದ್ದಾಗ ನನಗೆ ಅವಕಾಶ ಬಂದಾಗ, ಸೊ ನನಗೆ ಒಂದು ಅವಕಾಶ ಅಂತ ಅನ್ಕೊಂಡೆ. Because ತಮಿಳಲ್ಲಿ ಈ ಸಿನಿಮಾ ಬರುತ್ತೆ ಅಂತಂದಾಗ ಖುಷಿಯಾಗಿ ನಾವು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೆ ಸಿನಿಮಾ ಇದಾಗಿತ್ತು. ಸೊ ಈಗ ಕನ್ನಡದಲ್ಲಿ ರಿಲೀಸ್ ಆಗ್ತಾ ಇದೆ. ಸೊ ಫಸ್ಟ್ ಆಫ್ ಆಲ್ ಇದು ನನಗೆ ಕನ್ನಡದಲ್ಲಿ ಮೂರನೇ ಸಿನಿಮಾ ಅಂತ ಅನ್ಬೋದು. ಶುಗರ್ ಫ್ಯಾಕ್ಟ್ರಿಯಲ್ಲಿ ಒಂದು ಕೆಮಿಯೋ ರೋಲ್ ಆಗಿ ಮಾಡಿದ್ದೆ. ಮೆಹಬೂಬಾ ಅನ್ನೋ ಒಂದು ಸಿನಿಮಾ ಲಾಸ್ಟ್ ಇಯರ್ ರಿಲೀಸ್ ಮಾಡಿದ್ವಿ. ಸೊ ಈಗ ಪ್ರೇಮಿಗಳ ಗಮನಕ್ಕೆ ಇದು ಮೂರನೇ ಸಿನಿಮಾ ಆಗಿರುತ್ತೆ. So basically but I am not from this background, ವ್ಯವಸಾಯ ಕ್ಷೇತ್ರದಿಂದ ಬರ್ತಾ ನನಗಿದೊಂದು, ಅಂದರೆ ನಾನು ಕಾಲೇಜಲ್ಲಿ ಇದ್ದಾಗಿಂದ ಥಿಯೇಟ್ರ್ ಆಗಿರಲಿ, ಡ್ಯಾನ್ಸು, ಡ್ರಾಮಾ, ಸ್ಕಿಟ್ಟು ಇದೆಲ್ಲ ತುಂಬ ಆಸಕ್ತಿ ಇರೋದ್ರಿಂದ ಇದೊಂದು ಆ್ಯಕ್ಟಿಂಗ್ ಅನ್ನೋದೊಂದು ಪ್ಯಾಷನ್ ಆಗಿ ತಗೊಂಡು ಹೋಗ್ತಾ ಇರಬೇಕಾದ್ರೆ ನನಗಿಂತ ಒಂದು ಕತೆ ಬಂದಿದ್ದು ಒಂದು ಅವಕಾಶ ಅಂತ ನಾನು ಭಾವಿಸ್ತಾ ಇದ್ದೀನಿ. So yeah, so thank you.
ಏನು ಪಾತ್ರ ಏನಾಗಿತ್ತು?
ಏನು ಸರ್?
ಏನಾಗಿತ್ತು ನಿಮ್ಮ ಪಾತ್ರ ಇದರಲ್ಲಿ?
ಸರ್, ಇದರಲ್ಲಿ ನಾನೊಬ್ಬ ಸಾಫ್ಟ್ವೇರ್ ಕೆಲಸ ಮಾಡೋಂಥ ಹುಡುಗ ಆಗಿರ್ತೀನಿ. ಸೊ we will be ಒಂದೇ ಮನೆಯಲ್ಲಿ ವಾಸ ಆಗಿರ್ತೀವಿ, ನಾನು ಹೀರೋಯಿನ್ ಆಗಿರಲಿ. ಸೊ ಈ ಜನ್ರೇಷನಲ್ಲಿ ಏನೇನು ನಡೆಯುತ್ತೆ ಅನ್ನೋದ್ರ ಬಗ್ಗೆ ಒಂದು ಬೋಲ್ಡ್ ಲಿವಿಂಗ್ ಟುಗೆದರ್ ಕ್ಯಾರೆಕ್ಟರ್ಗಳಲ್ಲಿದ್ದಾಗ ಏನೆಲ್ಲ ಒಂದು ಮನೆಯಲ್ಲಿ ಇದ್ದಾಗ ಒಂದು ಲಾಕ್ಡೌನ್ ಆದಾಗ ಹೆಂಗೆ ಸಿಚುವೇಶನ್ಸ್ ಬರ್ತವೆ, ಅವ್ರು ಏನೇನು ಫೇಸ್ ಮಾಡ್ತಾರೆ, ಹೊರಗಡೆ ಬರಬೇಕು ಅಂತಂದಾಗ ಏನು ತೊಂದರೆಗಳಾಗ್ತವೆ, ಪ್ರತಿ ಸಾರಿ ಹೊರಗಡೆ ಬರಬೇಕು ಅಂತಂದಾಗ ಏನೋ ಒಂದು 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 ಕಾಂಪ್ಲಿಕೇಶನ್ ಶುರುವಾಗ್ತಾ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ನಡೆಯುವಂಥ ಪಾತ್ರ ಸರ್ ಇದು.
ಈ ಲಿವಿಂಗ್ ಟುಗೆದರ್ ಕಂಡೀಷನ್ಸ್ ಏನೇನಿತ್ತು?
ನಮ್ಗೆ ಸರ್ ಪೇಮೆಂಟ್
ಅಲ್ಲ ಅಲ್ಲ, ಲಿವಿಂಗ್ ಟುಗೆದರ್ ಇರಬೇಕು ಅಂದ್ರೆ they put some conditions.
Correct.
What was the condition for you two in the film?
So ನಮಗೆ ಒಂದು ಅಗ್ರಿಮೆಂಟ್ ಅಂತ ಮೆನ್ಷನ್ ಮಾಡಿದ್ರು, ಅಂದರೆ ಫ್ಯೂ ಕಂಡೀಷನ್ಸ್ ಹೋದ್ರೆ ಅಂದ್ರೆ ನಾವು ಇರುವಾಗ
ಅಲ್ಲ ರೀ, ನೀವು ಅವ್ರಿಗೆ, ಅವ್ರು ನಿಮ್ಗೆ ಹಾಕೊಂಡಿರೋ ಕಂಡೀಷನ್ ಅಂತ ಕೇಳ್ತಾರೆ.
ಆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತಲ್ಲ ಸರ್, ಈಗ ಹೇಳ್ಬಿಟ್ರೆ ಚೆನ್ನಾಗಿರಲ್ಲ ಅದು, ಕರೆಕ್ಟ್ ಅಲ್ವಾ?
ಅವ್ರ ಕ್ಯೂರಿಯಾಸಿಟಿ ತುಂಬ ಬೇಗ ಹೇಳ್ಬಿಡು.
ಅದನ್ನ ಹೇಳ್ತಾ ಇದ್ದೇನೆ, ಅವ್ರಿಗೆ ಗೊತ್ತಾಗ್ತಿದೆ ಅವ್ರ ಕ್ಯೂರಿಯಾಸಿಟಿ.
ಅಲ್ಲ, ಲಿವಿಂಗ್ ಟುಗೆದರ್ ಸಿನಿಮಾ ಬೇಜಾನ್ ನೋಡಿದೀನಿ ನಾನು, ಅದೇನು ಹೊಸದೇನಲ್ಲ.
ಕರೆಕ್ಟ್ ಅಲ್ಲ, ಗೊತ್ತಾಯ್ತು ಸರ್. ಸಿನಿಮಾಗಳು ವರ್ಷಕ್ಕೆ 200 ಸಿನಿಮಾ ರಿಲೀಸ್ ಆಗ್ತಾನೆ ಇರ್ತಾರೆ
ಅಲ್ಲ, ಈ ಕಾನ್ಸೆಪ್ಟ್ ಹಳೇದೇನೆ, ಹೊಸದೇನಲ್ಲ. ನಿಮ್ದ್ರೊಳಗೆ ಏನಾದ್ರು ಹೊಸದೇನಾದ್ರು ಇರ್ಬೋದೇನೋ ಅಂತ ಫೆಚ್ ಮಾಡಕ್
ಸರ್. ಎವ್ರಿ ಸಿನಿಮಾ ನನ್ನ ನಾಲೆಜಲ್ಲಿ ಸಿನಿಮಾ ಬಗ್ಗೆ ಇರೋದು 4-5 ಕತೆಗಳು ಸರ್. ನಮ್ಮ ಟ್ರೀಟ್ಮೆಂಟು, ವಿಜುವಲ್ಸು ಹೆಂಗೆ ನಾವು ಕೊಡ್ತೀವಿ ಅನ್ನೋದು ಮ್ಯಾಟ್ರ್ ಆಗೋದು ಬಿಟ್ರೆ, because we can't create. ವರ್ಷದಲ್ಲಿ ಈಗ ಈ ವಾರ ತಗೊಂಡ್ರೆ 7 ಸಿನಿಮಾ ರಿಲೀಸ್ ಇರುತ್ತೆ, 7 ಸಿನಿಮಾ ಹೊಸದಾಗಿ ಏನೋ ಕೊಡೋಕೆ ಸಾಧ್ಯ ಆಗೋದಿಲ್ಲ.
ಟ್ರೈ ಮಾಡ್ಬೇಕಪ್ಪ, ಕೊಡ್ಬೇಕು ಅಂದ್ರೆ ಜನ ಮಾಡಬೇಕು ಅಂದ್ರೆ
ಅದು ಟ್ರೈ ಮಾಡ್ತಾನೆ ಇರ್ತೀವಿ ಸರ್. ಇವಾಗ 7 ಸಿನಿಮಾ ಹಿಟ್ ಆದರೆ ಥಿಯೇಟರ್ಗಳು ಕಷ್ಟ ಆಗುತ್ತೆ. ವರ್ಷಕ್ಕೆ ಒಂದು ಸಿನಿಮಾ, 2 ಸಿನಿಮಾ ಮಾತ್ರ ಹಿಟ್ ಆಗಕ್ಕೆ ಸಾಧ್ಯ ಆಗುತ್ತಲ್ವಾ?
ಅದೇ ಅದೇ ಇರ್ಲಿ ಬಿಡಿ, ಪರವಾಗಿಲ್ಲ.
Thank you.
ಇದು ತಮಿಳು ಮತ್ತು ಕನ್ನಡ ಅಂದ್ರಲ್ಲ, ಆ ಪ್ರಕರಣ ಆಗಿದೆಯಾ?
ಈಗ ತಮಿಳಲ್ಲಿ ಅವರು I think they will go for OTT ಅಂತ ನಮ್ಮ ಡಿಸ್ಕಷನಲ್ಲಿ. ಸೊ ಈಗ ಥಿಯೇಟರ್ಗೆ they are coming, I think.
Yeah, no, sir. We are planning to release in Tamil also. We are, yeah. First step, we are going to release Kannada. Then after that, going Tamil.
Dubbing or simultaneous shooting you
No, dubbing, sir. Dubbing, sir. Yeah.
ಇದು ನಿಮ್ಮ ಸಿನಿಮಾ ಮೊದಲು ತಮಿಳಲ್ಲಿ ಬಿಡುಗಡೆ ಆಗ್ತಿರೋದು ಅಂದರೆ?
ಇಲ್ಲ ಇಲ್ಲ ಇಲ್ಲ, ಕನ್ನಡದಲ್ಲೇ ಫಸ್ಟ್ ಬರ್ತಿದೆ, ಕನ್ನಡದಲ್ಲಿ ಫಸ್ಟ್ ಬರ್ತಿದೆ.
ಅಲ್ಲ ಅಲ್ಲ, ನಿಮ್ಮ ಮೊದಲ ಸಿನಿಮಾ ತಮಿಳಲ್ಲಿ ರಿಲೀಸ್ ಆದಂಗೆ ಆಗುತ್ತಲ್ವಾ ಅಂತ.
Correct, yes sir, sorry, correct. ನನ್ನ ಮೊದಲ ಸಿನಿಮಾ ತಮಿಳಲ್ಲಿ will be my first cinema. ಕನ್ನಡಕ್ಕೆ 3 ಸಿನಿಮಾ ಅಂದರೆ ತಮಿಳಲ್ಲೇ.
ಯಾಕಂದರೆ ರೈತರ ವಿಚಾರವಾಗಿ ಭಾಳಷ್ಟು ಹೋರಾಟ ಮಾತಾಡ್ತಿರ್ತೀರಿ.
Thank you sir,
ನಿಮ್ದೊಂದು ಸಿನಿಮಾ ಅಲ್ಲಿ ರಿಲೀಸ್ ಆಗ್ತಿದೆ ಅನ್ನೋದೊಂದು ಕ್ರೆಡಿಟ್ ಇದೆ.
thank you, thank you, thank you. ಖುಷಿ ಸರ್.
ನೀವೇ ಡಬ್ ಮಾಡಿದ್ದೀರಾ ಅದಕ್ಕೆ ಏನಾದ್ರು ತಮಿಳಲ್ಲಿ?
ಇನ್ನೂ ಇಲ್ಲ ಸರ್, ಇನ್ನೂ ಡಬ್ಬಿಂಗ್ ವಿಚಾರಕ್ಕೂ ಇನ್ನೂ ಹೋಗಿಲ್ಲ. ಸೊ ಡೆಫಿನೆಟ್ಲಿ ಇದು ನಾನು ಮಾಡಿಲ್ಲ, ಮಾಡೋ ಆಸಕ್ತಿ ಇದೆ ನನಗೆ. ಭಾಷೆ ಅರ್ಧಂಬರ್ಧ ಬರುತ್ತೆ ತಮಿಳುನು. ಸೊ ಕನ್ನಡ ಬರೋರ್ಗೆ ಎಲ್ಲ ಭಾಷೆ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ, ತೆಲುಗು, ತಮಿಳು, ಡಬ್ ಎಲ್ಲ ಭಾಷೆನೂ ಅಂತ. Thank you. ಅಣ್ಣ
ಕೇಳಿ ಸರ್, ಮೋಕ್ಷ ಸರ್.
ಕೇಳಿ ಕೇಳಿ, ಪರವಾಗಿಲ್ಲ, ಕೇಳಿ ಸರ್. ಅಲ್ವಾ, ನಾವು ವಿಶಾಲ ಹೃದಯದವರು, ಉಪೇಂದ್ರ ಸರ್ ಹೇಳಿದಾರಲ್ಲ, let us be like that. ಅವ್ರು ಇವ್ರು ನಾವ್ಯಾಕೆ ನೋಡೋಣ, ನಾವು ಚೆನ್ನಾಗಿರೋಣ ಫಸ್ಟ್.